ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ kannadathi. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಟೈಮ್ ಹತ್ತೂವರೆ ಆಗಿದೆ. ಬ್ಯಾಂಗ್ಳೂರಿಗೆ ರಿಟರ್ನ್ ಆಗೋಕ್ಕೆ ಹೊರಡ್ತಾ ಇದ್ದೆ, ಹೊರಟಾಗಿದೆ ಎಲ್ಲ. ಸೊ ಅಣ್ಣ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಸೊ ತುಂಬ ಬೇಜಾರಾಗ್ತಿದೆ, ಹೋಗೋಕ್ಕೆ ಮನಸ್ಸೇ ಇಲ್ಲ, ಬೇಜಾರಾಗುತ್ತೆ ಫ್ಯಾಮಿಲಿ ಎಲ್ಲ ನೋಡಿ. ಎರಡು ದಿನ ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ, ತುಂಬ ಅಂದರೆ ತುಂಬ ಬೇಜಾರು. ಓಕೆ ಬನ್ನಿ. ಎಸ್, ಮೊನ್ನೆ ತೋರಿಸಿದ್ನಲ್ಲ ನೈಟ್ ಬಂದಾಗ ಮೈ ಮೇಲೆ ಹತ್ತುತ್ತಾ ಇತ್ತು ಅಂತ ಇದೆ. ಬೆಳ್ಳಿ ಮೈಲಿ ಬೆಳ್ಳಿ ಅಂತ ಹೆಸರು ಇದ್ರದ್ದು. ಬೆಳ್ಳಿ ಗಂಡಿಗಲ್ಲಿ ಇದು, ಗಂಡಿಗಲ್ಲಿ. ಇನ್ನೊಂದು ಗೈಸ್ ಲೂಸಿ ಅಂತ, ಇದು ಲೂಸಿ. ಲೂಸಿ ನಮ್ಮನೆ ನೋಡ್ಬೋದು ಹೊರಗಡೆಯಿಂದ ಹೀಗಿದೆ. ಕಾರಿತ್ತು ಮೊನ್ನೆ, ಇವಾಗ ಕಾರಿಲ್ಲ, ತೆಗ್ದಿದ್ದಾರೆ. So this is my little house. ಇದು ಮರ ಮನೆನೇ ಆವರಿಸ್ಕೊಂಡಿದೆ, ನೋಡ್ಬೋದು. ನಡಿ ಹೋಗು. ಏನೇ? ಈ ಬೆಕ್ಕುಗಳೆಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೆಲ್ಲ ನಾನು ಚೆನ್ನಾಗಿ ಚೆನ್ನಾಗಿ ಫೋಟೋ ತೆಗಿತಾ ಇದ್ದೆ, ಅದನ್ನೆಲ್ಲ ನೋಡ್ ನೋಡ್ಕೊಂಬನ್ನಿ ಹಾಕ್ತೀನಿ.
ಮಕ್ಕಳಂದ್ರೆ ಪ್ರಾಣಪ್ಪ ಇವರಿಗೆ.
ಇದು ಚಿಕ್ಕ ವಯಸ್ಸಲ್ಲಿ ಇದು ಮೂಗ್ ಮೂಗ್ ಮೇಲೆ ಬ್ಲ್ಯಾಕ್ ಇದೆಯಲ್ಲ, ಅದು ಈಗ ಮರಿ ಹಾಕಿರೋದು. ಸೊ ಇದು ನನ್ನ ಜೊತೆನೇ ಮಲಗ್ತಿತ್ತು ಯಾವಾಗ ಆವಾಗ ತೆಗ್ದಿರೋದು. ಇದು ಯಾವ್ದಾವ್ದೆಲ್ಲ ಪೋಸ್ ಕೊಟ್ಬಿಟ್ಟು ತೆಗಿಸ್ತಾ ಇದ್ದೆ, ನಾನೇ ತೆಗಿತಾ ಇದ್ದೆ ಫೋಟೋ. ಇದು ಅಪ್ಪು ಜೊತೆ ಮಲಗಿರೋದು, ಇವರಿಬ್ರು ಅಣ್ಣ ತಂಗಿ ಆ್ಯಕ್ಚುಲಿ. ಇದು ಅಪ್ಪು ಫಸ್ಟ್ ಹುಟ್ಟಿದ್ದು, ಆಮೇಲೆ ನೆಕ್ಸ್ಟ್ ಹುಟ್ಟುವಾಗ ಗುಡ್ಡಿ ಹುಟ್ಟಿದ್ದು. ಸೊ ಅಪ್ಪು, ಇದು ಅಪ್ಪು ಲಕ್ಷ್ಮೀ ಪೂಜೆ ದಿನ. ಇದು ಗುಡ್ ಗುಡ್ಡಿ ಮತ್ತು ಗುಡ್ಡಿದು ಇದು ಇದು ಅಪ್ಪು ಅಲ್ಲಿ ಉದ್ದ ಮಲಗಿದಾನಲ್ಲ ಅದು ಅಪ್ಪು. ಸೊ ಗಾಯ್ಸ್ ಇವಾಗ ಹೊರಟೆ. ಇನ್ನೇನು ಬ್ಲಾ ಬ್ಯಾಂಗ್ಳೂರ್ ಹತ್ರ ಹತ್ರ ಸಿಗ್ತಿದೆ ಅನ್ಬೇಕಾದ್ರೆ ಹೆಂಗೆ ಫೀಲ್ ಅಂದರೆ, ಸೊ ಇವಾಗ ಯಾವುದಾದ್ರೂ ಹೆಣ್ಣಿಗೆ ಮದುವೆ ಮಾಡಿಕೊಟ್ಟಾಗ ಅವರು ಗಂಡನ ಮನೆಗೆ ಹೋಗ್ತಿರ್ಬೇಕಾದ್ರೆ ಏನೋ ಒಂಥರ ಫೀಲ್ ಆಗ್ತಿರುತ್ತೆ, ತವರ ಮನೆಯಿಂದ ಹೋಗ್ಬೇಕಾದ್ರೆ. ಸೊ ಆ ಥರ ಫೀಲ್ ಆಗ್ತಿದೆ. ಅಂದರೆ ನಮ್ಮ ಕಾಲ ಮೇಲೆ ನಾವು ನಿಂತಾಗ ನಮ್ಮ ಜವಾಬ್ದಾರಿಗಳೆಲ್ಲ ಜಾಸ್ತಿ ಆಗ್ತಿರುತ್ತೆ. ಲೈಫ್ನ ಹಿಂದೆ ತಿರುಗಿ ನೋಡೋಕ್ಕಾಗಲ್ಲ, ಮುಂದೆನೂ ನೋಡೋಕ್ಕಾಗಲ್ಲ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the support and thank you so much.